ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಪುಟ್ಟಹಳ್ಳಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನೋಡ್ರಿ. ವಿಡಿಯೋ ಎಲ್ಲಿ ಏನು ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ನೋಟಿಫಿಕೇಶನ್ ಮೊದಲೇ ಬಂದು ತಲುಪ್ತೈತಿ. ಹಾಗೆ ಶೇರ್ ಮಾಡೋದ್ರಿಂದ ನಮ್ಮ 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 ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸು ಹಾಗೆ ಫ್ಯಾಮಿಲಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನೋಡಿ. ಬರೀ ಯಾಕೆ ಲೇಟ್ ಮಾಡೋಣ, ತಡ ಮಾಡೋಣ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಪೂರ್ತಿ ನೋಡ್ರಿ, ಗೊತ್ತಾಗುತ್ತೆ. ಹೆಣ್ಮಕ್ಳಿಗೆ ಒಂಥರ ಮೋಟಿವೇಶನ್ ವಿಡಿಯೋ ಐತಿ, ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಯಾವ ಥರ ಬಿಸ್ನೆಸ್ ಮಾಡುವಂಥ ಐಡಿಯಾನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆಲ್ಲ ನಾನು ಯಾವ ಥರ ಎಲ್ಲ ಬಿಸ್ನೆಸ್ ಮಾಡಿದ್ದೇನೆ, ಹಾಗೆ ಅದರಿಂದ ಇಂಪ್ರೂವ್ ಆಗಿದ್ದೇನೆ ಅಂತ ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಇನ್ನು ಯಾರೆಲ್ಲ ನಂತರ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಹಾಗೆ ಮನೆಯಲ್ಲಿ ಕುತ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಶಾಪಲ್ಲಿ ಕುತ್ಕೊಂಡು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಹೊರಗಡೆ ಹೋಗಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಕೂಲಿ ಕೆಲಸ ನೋಡಿ. ಬಿಸ್ನೆಸ್ ಅಂದರೆ ಒಂಥರ ಕೆಲಸನೇ, ಅದು ಕೂಡ ಕೆಲಸನೇ, ಬೇರೆ ಏನಲ್ಲ. ಬಿಸ್ನೆಸ್ ಅಂದರೆ ನಾನು ಸಾರಿ ಉಟ್ಕೊಂಡಿನಿ ಅಂತ ನೀವು ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸಾರಿ, ನಾನು ಸ್ವಲ್ಪ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹಾಗೆ ಬಂದಿದ್ದೀನಿ. ಬೆವ್ರು ನೋಡ್ರಿ ಯಾವ ಥರ ಆಗ್ತಾ ಇದೆ ಬೆವ್ರು ಬೆವರು. ಈ ಸೆಕೆಗಾಲ ಬಂದಿದೆ ಅಂದರೆ ಬಿಸ್ನೆಸ್ಗಳು ತುಂಬಾ ಇದ್ದಾವೆ. ಅದರಲ್ಲಿ ಒಂದು ಅಥವಾ ಎರಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನಾನು ಮಾಡ್ತಾ ಇರೋ ಬಿಸ್ನೆಸ್ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಮಾಡ್ಬೋದು, ಟ್ರೈ ಮಾಡಿ ಮುಂದೆ ಬನ್ನಿ ಅನ್ನೋದು ನನ್ನ ಅಭಿಪ್ರಾಯ ನೋಡಿ. ನಾನು ಇವಾಗ ಮಾಡ್ತಾ ಇರೋ ಬಿಸ್ನೆಸ್, ನಾ ಬಟ್ಟೆ ಹೊಲಿ ಬಿಸ್ನೆಸ್ ಮಾಡ್ತೆ. ಬಟ್ಟೆ ಹೊಲಿ, ಬಟ್ಟೆ ಸೇಲ್ ಮಾಡೋದು ಬಿಸ್ನೆಸ್ ಒಂಥರ ಚೆನ್ನಾಗೇ ಇದೆ ಅದು ಕೂಡ. ಆದರೆ ಹಳ್ಳಿ ಒಳಗಡೆ ಬಿಸ್ನೆಸ್ ಅದು ಇಂಪ್ರೂವ್ ಆಗಂಗಿಲ್ಲ. ಸ್ವಲ್ಪ ಸಿಟಿನೂ ಇರಬಾರ್ದು, ಸ್ವಲ್ಪ ಅತಿ ಹಳ್ಳಿನೂ ಆಗಬಾರ್ದು, ಅತಿ ಸಿಟಿನೂ ಆಗಬಾರ್ದು. ಮೀಡಿಯಮ್ ಒಳಗಡೆ ಇತ್ತಂದ್ರೆ ಅಲ್ಲಿ ಬಿಸ್ನೆಸ್ ಮಾಡೋಕೆ ಚೆನ್ನಾಗಿರುತ್ತೆ ನೋಡಿ ಬಟ್ಟೆ ಬಿಸ್ನೆಸ್ಸ. ಹಾಗೆ ಕಿರಾಣಿ ಶಾಪ್ ಅಂತೂ ಎಲ್ಲಾದರೂ ನಡೆದೇ ನಡೀತೆ. ಜನ ಜಾಸ್ತಿ ಇರೋ ಕಡೆ ಆದರೆ ಒಂದು ಸ್ವಲ್ಪ ಬಿಸ್ನೆಸ್ ಚೆನ್ನಾಗಿ ಆಗುತ್ತೆ ಅನ್ಕೋಬೋದು. ನಾನು ಮಾಡೋದು ಇವಾಗ ನಾನು ಬಟ್ಟೆನೂ ಹೊಲಿತೀನಿ, ಹಾಗೆ ಬಟ್ಟೆ ತೊಗೊಂಡು ಬಂದು ಸೇಲ್ ಕೂಡ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಸ್ಟೇಷ್ನರಿ ಬಿಸ್ನೆಸ್ ಮಾಡ್ತೀನಿ ಅದೇ ಅಂಗಡಿ ಒಳಗಡೆನೆ. ಹಾಗೆ ನನ್ನ ಕಿರಾಣಿ ಶಾಪ್ ಇದೆ, ಅದರೊಳಗಡೆನೆ ಪಾನ್ ಶಾಪ್ ಇದೆ, ಜ್ಯೂಸ್ ಕೂಡ ಅದರಲ್ಲೇ. ಒಂದೇ ಬಿಸ್ನೆಸ್ ಒಳಗಡೆ ಹಲವಾರು ಐಟಮ್ಗಳನ್ನ ನಾನು ಸೇಲ್ ಮಾಡ್ತೀನಿ. ಅದಕ್ಕೋಸ್ಕರ ಒಂದನ್ನೇ ಯಾರೂ ನಂಬ್ಕೊಂಡು ಕೂಡಬಾರ್ದು. ಈಗೇನೋ ಒಂದು ಕಿರಾಣಿ ಶಾಪ್ ಮಾಡ್ತೀವಲ್ಲ, ಅದನ್ನೇ ಮಾಡ್ಕೋತ ಹೋದ್ರೆ ನಾವು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಕಿರಾಣಿ ತೊಗೊಳ್ಳೋರು ಕಿರಾಣಿ ತೊಗೊಳ್ಳೋದು ಅಷ್ಟೇ ಬರ್ತಾರ ಅಂತ ಅನ್ನೋದಿಲ್ಲ, ಎಲ್ಲ ಥರ ಐಟಮ್ ಬೇಕಾಗಿರ್ತೈತೆ ಅವರಿಗೆ. ಅದಕ್ಕೆ ಎಲ್ಲ ಥರ ಐಟಮ ಸಿಗುವಂಗೆ ನಾವು ಇಂಪ್ರೂವ್ ಆಗ್ಬೇಕು ನೋಡ್ರಿ, ಇಂಪ್ರೂವ್ ಆಗಬೇಕು. ಸ್ವಲ್ಪ ಸೆಕೆ ಆಗ್ತಾಯಿದೆ, ಅದಕ್ಕೆ ಫ್ಯಾನ್ ಹಾಕ್ತೀನಿ ಸ್ನೇಹಿತರೆ.
ತುಂಬ ಸೆಕೆ ಆಗ್ತಾ ಇದೆ, ಬೆವ್ರು ಬೆವ್ರು. ಮಾತಾಡ್ತಾ ಇದ್ದಾಗ ತೀರಾ ಸೆಕೆ ಸೆಕೆ ಅಂದ್ರೆ ಅದು ಇಷ್ಟ ಆಗಲ್ಲ ನನಗೆ. ಸೆಕೆಗಾಲ ಬಂದರೆ ಬೆವ್ರು ಬೆವ್ರು ಈ ಥರ ಆಗತ್ತೆ ನೋಡಿ. ಬಟ್ಟಿ ಹೊಲಿ ಬಿಸ್ನೆಸ್ ಅಂತೂ ಯಾವತ್ತೂ ಲಾಸ್ ಇಲ್ಲದ ಬಿಸ್ನೆಸ್ ಅಂದರೆ ಬಟ್ಟಿ ಹೊಲಿದ ಬಿಸ್ನೆಸ್ನ ನೋಡಿ ಸ್ನೇಹಿತರೆ. ಲಾಸ್ ಯಾವ 1 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಾವು 2 ರೂಪಾಯಿ ಲಾಭ ಆಗುತ್ತೆ ಅದರಲ್ಲಿ. 1 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 2 ರೂಪಾಯಿ ಲಾಭ ಕೊಡುವಂಥ ಬಿಸ್ನೆಸ್ ಅಂದರೆ ನಾವು ಬಟ್ಟಿ ಹೊಲಿ ಬಿಸ್ನೆಸ್ ಅಂತ ಬಿಸ್ನೆಸ್ ಎಲ್ಲಿಯೂ ಎಲ್ಲಿ ಬೇಕಾದಲ್ಲಿ ಆದರೂ ಬಿಸ್ನೆಸ್ ನಡೆದೇ ನಡೀತಿ. ಇವಾಗ ನೋಡ್ರಿ, ಬಟ್ಟಿ ಕಸ್ಟಮರ ಬರ್ಬೇಕಂತ ಏನಿಲ್ಲ ರೀ. ಕಸ್ಟಮರ ಬರಬೇಕು, ನಾವು ಬಿಸ್ನೆಸ್ ಮಾಡ್ತೀವಿ, ಕಸ್ಟಮರ್ ಬಂದ್ರೇ ನಮ್ಗೆ ಲಾಭ ಆಗುತ್ತೆ ಅನ್ನೋದೇನಿಲ್ಲ. ನಮ್ಮ ಬಟ್ಟಿ ನಾವೇ ಹೊಲ್ಕೊಂಡ್ರು ಮೀರಿ ಅದು ಒಂಥರ ಲಾಭನ ರೀ, ಸೈಡ್ ಬಿಸ್ನೆಸ್ ಆಗಿರಿ. ನಮ್ಮ ಮನೆ ಕುಟುಂಬದಾಗ ಒಂದು 10-12 ಜನ ಇದ್ರಂದ್ರೆ, ಅಕ್ಕ ತಂಗಿ ಅಣ್ಣ ತಮ್ಮ ಇಂಥ ಬಾಂಧವ್ಯ ಜಾಸ್ತಿ ಇತ್ತಂದ್ರೆ ಅಲ್ಲಿ ಬಟ್ಟಿ ಜಾಸ್ತಿ ಬೇರೆ ಕಡೆ ಹೋಗಿ ಹಾಕ್ಬೇಕಾಗೋದು ಟೈಮ್ದಾಗ ನಾವೇ ಬಟ್ಟಿ ಹೊಲ್ದೀವಿ ಅಂದ್ರೆ, ಒಬ್ರು ಮನೆ ಕುಟುಂಬದಾಗ ಒಬ್ರು ಹೊಲ್ಯಾಕತ್ತೀವಿ ಅಂದ್ರೆ ಆ ಬಟ್ಟೆ ಎಲ್ಲ ನಾವೇ ಅದು ಉಳಿತಾಯ ಮಾಡೋದು, ಅದು ಒಂಥರ ಬಿಸ್ನೆಸ್ ಮಾಡ್ದಂಗನ. ಈಗ ನೋಡ್ರಿ, ಇವಾಗ ಹೇಳ್ಬೇಕಂದ್ರ ರೀ, ಈಗ ನಮ್ಮ ಅಮ್ಮಾರು ಬಂದಾರಲ್ಲ ರೀ, ನಮ್ಮ ಅವ್ವಾರು ಬ್ಲೌಸ್ಗಳು ರೀ. ಇವತ್ತು ಮೊನ್ನೆ ಎರಡು ಹೊಲ್ದಿದ್ದೆ ರೀ. ಇವತ್ತು ಮೂರು ಬ್ಲೌಸ್ ಹೊಲ್ದೆ ರೀ ನಾನು. ಮೂರು ಬ್ಲೌಸ್ ಹೊಲ್ದ್ರ ರೀ, 80 ರೂಪಾಯಿಗೆ ಒಂದು ಬ್ಲೌಸ್ ಹಿಡಿದ್ರ ರೀ. ಐದು ಬ್ಲೌಸಿಗೆ ನೋಡ್ರಲ್ಲ, ಲೆಕ್ಕ ಮಾಡ್ರಿ. ಎರಡು ಬ್ಲೌಸಿಗೆ 160 ರೂಪಾಯಿ ಆಯ್ತು ರೀ. 160, ಒಂದು 160, 320 ರೂಪಾಯಿ. 320, ಒಂದು 80, ಎರಡು 400 ರೂಪಾಯಿ ಆಯ್ತೇನೋ ಗೊತ್ತಿಲ್ಲ ಸ್ನೇಹಿತರೆ, ಲೆಕ್ಕ ಅಷ್ಟ ನನ್ಗೆ ಗೊತ್ತಾಗ್ತಾ ಇಲ್ಲ. 400 ರೂಪಾಯಿ ಆಯ್ತು ರೀ ಐದು ಬ್ಲೌಸಿಗೆ. ಬೇರೆ ಕಡೆ ಹೋದ್ರೆ 80 ರೂಪಾಯಿ ಅಂತೂ ಯಾರು ನಮ್ಮ ತವ್ರ ಮನ್ಯಾಗಂತೂ 80 ರೂಪಾಯಿ ಅಂದ್ರೆ ಯಾರು ಹೊಲಿಯಂಗಿಲ್ಲ ರೀ. ಕಟೋರಿ ಬ್ಲೌಸ 100 ರೂಪಾಯಿ ಹೊಲಿತಾರೆ. ನಾನು ಹೊಲಿಯುವಂಥ ಹಳ್ಳಿ ಒಳಗೆ ನಾನು 80 ರೂಪಾಯಿಗೆ ಒಂದು ಹೊಲಿತೀನಿ, 400 ರೂಪಾಯಿ ಆಯ್ತು ರೀ. ಮತ್ತು ಅವ್ರ ಊರಾಗಾದ್ರೆ 500 ರೂಪಾಯಿ ಆಯ್ತು ರೀ. 2 ದಿನಕ್ಕೆ 500 ರೂಪಾಯಿ ಆಯ್ತು ರೀ. ಮನೆ ಒಳಗಡೆನೆ ನಾವೇ ಹೊಲ್ದಿವತ್ತೆ 500 ರೂಪಾಯಿ ಉಳಿತಾಯ ಮಾಡ್ದಂಗೆ ಆತ್ರಿ. ಅದು ಹೊರಗಡೆ ಹೋದ್ರೆ ಅದು ಅಷ್ಟು ಕೊಟ್ಟು ನಾವು ಹೊಲಿಸ್ಬೇಕಾಗುತ್ತೆ ಆಗಿತ್ತಲ್ಲ. ಈಗ ನಾನು ಆಲ್ಮೋಸ್ಟ್ ನಮ್ಮ ಅವ್ವಾರಿಗೆ ಹೊಲಿದು ಕೊಡಾಕತ್ರಿ 18 ವರ್ಷ ಆಯ್ತು ರೀ. 18 ವರ್ಷ ಆಯಿತು. ನಮ್ಮಮ್ಮ 1 ರೂಪಾಯಿ ಕೊಟ್ಟು ಕೂಡ ನಾ ಬ್ಯಾರೆ ಕಡೆ ಹೊಲಿಲಕ್ಕ ನಮ್ಮ ಅವ್ವನ ಕಳ್ಸಂಗಿಲ್ಲ ರೀ, ಹೊಲಿ ಬಿಡಂಗಿಲ್ಲ ರೀ ನಾನು. ನಮ್ಮ ಅಕ್ಕಗಳು ಎಲ್ಲರೂ ಹೊಲಿಸ್ಬೋದು ರೀ, ನಮ್ಮ ಅಣ್ಣನ ಹೆಂಡತಿಗಳು ಹೊಲಿಸ್ಕೋಬೋದು ಕರೆ. ನಮ್ಮ ತಾಯಿ ಅಂತೂ ನನಗೆ ಅವ್ರ ವಿದ್ಯೆ ಕೊಟ್ಟಾರಂದ್ರೆ ಅವ್ರು ಇರುವರೆಗೆ ನಾನು ಅವ್ರ ಬಟ್ಟೆ ನಾನೇ ಹೊಲ್ದು ಕೊಡ್ಬೇಕು ಅನ್ನುವಂಥದ್ದು ನೋಡ್ರಿ. ಸೀರೆ ಯಾರಾದರೂ ತಗೋತಾರೆ, ಸೀರೆ ನೋಡ್ರಿ ಯಾರಾದರೂ ತಗೋತಾರೆ. ಸೀರೆ ಅಂದ್ರೆ ನನ್ಗೆ ಆದ್ರೆ ನಾನು ತೊಗೊಂಡಿರ್ತೇನೆ. ಸೀರೆ ಅಂತೂ ಜಾಸ್ತಿ ಅಷ್ಟು ಕೊಡಿಸ್ತೀನಂತ ನಾ ಹೇಳಕ್ ಆಗಂಗಿಲ್ಲ, ಸೀರೆ ತಗೋತಾರೆ. ಆದ್ರೆ ಬ್ಲೌಸ್ಗಳು ಹೊಲಿದಾಯ್ತು ಮತ್ತು ಲಂಗಾಗಳು ರೀ. ಲಂಗ ಬ್ಲೌಸ ನಾನೇ ಹೊಲ್ದು ಕೊಡ್ತೀನಿ ರೀ ನಮ್ಮವ್ವ. ಲಂಗ ಇವತ್ತು ರೆಡಿಮೇಡ್ ಅಂದ್ರೂ ಜಾಸ್ತಿ ಉಡಂಗಿಲ್ಲ ನಮ್ಮವ್ವ. ಲಂಗ ಪೀಸ್ ತೊಗೊಂಡ್ ಬಂದೆ ಹೊಲಿದು ಕೊಡ್ತೀನಿ ರೀ, ಕಾಟನ್ ಪೀಸ್ ತೊಗೊಂಡ್ ಬಂದೆ ಹೊಲಿದು ಕೊಡ್ತೀವಿ ರೀ. ಅದಕ್ಕೆ ಒಂದ್ಸಲ ತೊಗೊಂಡೆ ಅಂದ್ರೆ ಅವ್ರಿಗೆ 1-1.5 ವರ್ಷ ಬರ್ತೈತೆ ರೀ ಲಂಗಕ್ಕೆ. ಅವರು 120 ರೂಪಾಯಿ ಮೀಟ್ರ್ ರೀ, 5 ಮೀಟ್ರ್ ಲಂಗಾಕ್ಕೆ ಬಟ್ಟೆ ಬೇಕ್ರಿ. ಅದು ಹೊಲಿತೀನಿ ರೀ ನಾನು. ಅದು ಒಂದು ಖುಷಿ ಐತ್ರಿ. ನಾನು ವಿದ್ಯೆ ಕೊಟ್ಟಂತ ನನ್ನ ತಾಯಿಗೆ ನನ್ನ ಕೈಯಾರೆ ನಾನು ಬಟ್ಟೆ ಹೊಲಿದು ಕೊಡ್ತೀನಲ್ಲ, ಅದು ಒಂದು ಇದನ್ನ ಈ ಋಣ ಅಂತೂ ಎಲ್ಲಿ ತೀರ್ಸಕ್ಕೆ ಆಗಂಗಿಲ್ಲ ನೋಡ್ರಿ. ಎಷ್ಟೋ ಬರ್ತೈತಿ. ಈಗ ಸೀರೆ ಒಂದು 10,000 ಕೊಟ್ಟು ತೊಗೊಂಡು ಸೀರೆಗೆ ನಾವು ಬ್ಲೌಸ್ ಹೊಲಿಯಬೇಕ್ರಿ, ಅದಕ್ಕೆ ಲಂಗ ಬೇಕೇ ಬೇಕ್ರಿ. ಅದಕ್ಕೋಸ್ಕರ ಆ ಖುಷಿ ನನಗೈತ್ರಿ, ನಮ್ಮ ತಾಯಿ ಹೊಲಿದು ಕೊಡ್ತೀನಿ ಅನ್ನುವಂಥ ಖುಷಿ ರೀ. ಬೇರೆದವ್ರದ್ದು ಹೊಲಿದು ಕೊಡ್ತಾರ ಇಲ್ಲೋ ಗೊತ್ತಿಲ್ಲ ರೀ, ನಾನು ಮಾತ್ರ ನಮ್ಮ ತಾಯಿಗೆ ಎಂದೂ ಹೊರಗಡೆ ಹೋಗಿ 1 ರೂಪಾಯಿ ಕೊಟ್ಟು ಬ್ಲೌಸ್ ಆಯಿತು ಲಂಗ ಆಯಿತು ಯಾವಾಗೂ ಹೊಲಿಸ್ಕೊಟ್ಟಿಲ್ಲ ರೀ ಇನ್ನೂವರೆಗೆ. ಆದರೂ ಮುಂದೆ ಆದರೂ ನನಗೆ ಶಕ್ತಿ ಕೊಡಲಿ ನಮ್ಮ ತಾಯಿಗೆ ಇದೇ ಥರ ಸಪೋರ್ಟ್ ಮಾಡುವಂಗೆ ನನಗೆ ಇನ್ನೂ ತುಂಬ ಸಪೋರ್ಟ್ ಮಾಡಬೇಕು ಅನ್ನುವಂಥ ಆಸೆ ಐತಿ. ನಾನು ಒಂದು ಸ್ವಲ್ಪ ದಿನ ಈಗ ಸ್ವಲ್ಪ ದಿನ ಕುಗ್ಗಿರ್ಬೋದು, ಆದರೆ ನಾನು ಇನ್ನೊಂದು ಸ್ವಲ್ಪ ದಿನ ಬಿಟ್ಟಾದ್ರೆ ನಾನು ಹುಷಾರಾಗಿ ನನ್ನ ಮನೆ ಪರಿಸ್ಥಿತಿ ಚೆನ್ನಾಗಾಯ್ತಂದ್ರೆ ದುಡಿದ ಬಳಕ ಏನಾದರೂ ನಮ್ಮ ತಾಯಿ ತಂದೆಗೆ ಹೆಲ್ಪ್ ಮಾಡುವಂಥ ಮನವಿ ನಂದು ಆಸೆ ಐತಿ. ಆ ದೇವರು ನನಗೆ ಆರೋಗ್ಯದ ಸಮಸ್ಯೆ ಏನೂ ಇರ್ಲಾರ್ದೇ ನನ್ನ ಕೆಲಸ ಯಶಸ್ವಿಯಾಗಿ ನಡುವುದು, ನಮ್ಮ ತಂದೆ ತಾಯಿಗೆ ಹೆಲ್ಪ್ ಮಾಡುವಂಗೆ ಶಕ್ತಿ ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ನೋಡಿ ಸ್ನೇಹಿತರೆ, ಮಾಡ್ಕೋತೀನಿ ರೀ. ಯಾರು ಬಿಸ್ನೆಸ್ ಹಾಳಾಗ್ತೈತೆ ಅನ್ನುವಂಥದ್ದು ನಮ್ಮ ತಾಯಿ ತಂದೆಗಾಯ್ತು, ನಮ್ಮ ಅಕ್ಕ ತಂಗಿಯರಿಗಾಯ್ತು, ಮತ್ತು ನಮ್ಮ ಮನೆ ಒಳಗಡೆನೆ ಇದ್ದಂಥ ಫ್ಯಾಮಿಲಿಗಾಯ್ತು ಹೊಲಿದು ಕೊಟ್ರೆ, ಬಟ್ಟೆ ಹೊಲಿದು ಕೊಟ್ರೆ ಏನು ನಮ್ದೇನು ಲಾಸ್ ಆಗಂಗಿಲ್ಲ. ನಾವು ಎಷ್ಟೋ ದುಡ್ಡು ಕೊಟ್ಟು ಬೇರೆದವ್ರಿಗೆ ಹೊಲಿದು ಕೊಡ್ತಿರ್ತೀವಿ ರೀ. ಆ ಥರ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ನನ್ನ ಕಣ್ಣಾರೆ ನಾನು ನೋಡೀನಿ ರೀ ಎಷ್ಟೋ ಜನಕ್ಕೆ ತಮ್ಮ ತಾಯಿ ತಂದೆಗೆ ಬೇರೆ ಕಡೆ ಹೋಗಿ ಬಟ್ಟೆ ಹಾಕ್ರಿ ಅನ್ನೋ ಹಂಗೆ ಎಷ್ಟೋ ಮಂದಿ ಮಾತಾಡ್ರ ನನ್ನ ಮುಂದೆನೆ ಬಟ್ಟೆ ಹೊಲಿಯೋರು. ಹೆಂಗಂದ್ರೆ ರೀ, ಕಸ್ಟಮರ್ ಕಡೆ ಆದ್ರೆ ಜಾಸ್ತಿ ಅಮೌಂಟ್ ತೊಗೊಳಕ್ಕೆ ಬರ್ತೈತಿ. ಮನೆ ಒಳಗಡೆನೆ ಮನೆಯವರು ಹೊಲ್ದೀವಿ ಅಂದರೆ ನಮ್ಗೆ ದುಡ್ಡು ಕೊಡಂಗಿಲ್ಲ ಅನ್ನೋ ಆಸೆ ತಲೆ ಒಳಗೆ ಇಟ್ಕೊಂಡು ಏನು ಮಾಡ್ದೆ, ನನಗೆ ಈಗ ಆಗಂಗಿಲ್ಲ, ಈಗ ಆಗಂಗಿಲ್ಲ, ನನ್ನ ಬಟ್ಟೆ ಭಾಳ ಅದಾವು, ನೀವು ಬೇರೆ ಕಡೆ ಹಾಕ್ರಿ ಅಂತೇಳಿ ಎಷ್ಟೋ ಮಂದಿ ಅಂದಿರ್ತಾರ. ನಾನು ನೋಡಿದಂಥದ್ದು ಹೇಳಾಕತ್ತೀನಿ ಅಂದಾರಿ. ಆ ಥರ ಮಾಡೋಕೆ ಹೋಗ್ಬೇಡ್ರಿ. ನಮ್ಮ ತಾಯಿನ ಅಕ್ಕಿ ತಾಯಿ ನೋಡ್ರಿ, ಎಷ್ಟೋ ದುಡ್ಡು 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 ಬರ್ತೈತಿ ಹೋಗ್ತೈತಿ, ತಾಯಿ ತಂದೆ ಎಲ್ಲಿ ಸಿಗಂಗಿಲ್ಲ ರೀ. ಸಿಕ್ಕಂತ ಈ ಈ ನಮ್ಮ ಪುಣ್ಯ ಅನ್ಬೇಕು ನಾವು ಆ ತಾಯಿ ತಂದೆಗೆ ಸೇವೆ ಮಾಡುವಂಥದ್ದು ಪುಣ್ಯ ಇದು. ನಾವು ಎಷ್ಟೋ ತಗೋತೀವಿ ಬರ್ತೋ ತಗೋತೀವಿ, ಎಲ್ಲ ಎಲ್ಲ ಕೊಂಡು ಸಿಗ್ತೈತಿ ರೀ. ತಾಯಿ ತಂದೆ ಅಂತೂ ಎಲ್ಲಿ ಸಿಗಂಗಿಲ್ಲ ರೀ. ಇದ್ದಾಗ ಅವರ ಬೆಲೆ ಏನು, ಅವ್ರು ನಮ್ಗೆ ಎಷ್ಟು ಆಸರೆ ಆಗ್ಯಾರೋ ಅದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಅವ್ರನ್ನ ಕಳ್ಕೊಂಡ್ ಬಳಕ ಹುಡುಕ್ಯಾಡ್ತೀನಂದ್ರೆ ಸಿಗಂಗಿಲ್ಲ ಸ್ನೇಹಿತರೆ. ಯಾರು ಗಂಡು ಮಕ್ಕಳಾಯಿತು ಹೆಣ್ಮಕ್ಳಾಯಿತು, ತಾಯಿ ತಂದೆಗೆ ಗೌರವ ಕೊಟ್ಟು ಅವರಿಗೆ ಅವ್ರ ಆರೈಕೆ ಮಾಡಿ ಅಂಥ ಪುಣ್ಯ ನಾವು ಇನ್ನೊಂದು ಜನ್ಮ ಹುಟ್ಟಿ ಬಂದರೂ ತಾಯಿ ತಂದೆ ಋಣ ತೀರ್ಸಲಾರ್ದಂಥದ್ದು ನಮ್ಗೆ ಜನ್ಮ ಕೊಟ್ಟಿರ್ತಾರೆ ಅವರು. ಆ ಋಣ ಯಾರಿಗೂ ತೀರ್ಸೋಕ್ಕಾಗಂಗಿಲ್ಲ. ಅವ್ರನ್ನ ಸೇವೆ ಮಾಡ್ರೆ ನಮ್ಗೆ ಪುಣ್ಯ ಹತ್ತೈತೆ ಅನ್ನೋದು ನೋಡ್ರಿ. ನನ್ನ ಮಾತುಗಳು ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ, ನನ್ನ ಮಾತುಗಳಿಂದ ಯಾರಿಗಾದರೂ ಮೋಟಿವೇಶನ್ ಆಗಿತ್ತಂದ್ರೆ, ನಿಮ್ಮ ತಾಯಿ ತಂದೆನ ಚೆನ್ನಾಗಿ ನೋಡ್ಕೊಳ್ಳಿ. ನನ್ನ ಗಂಡು ಮಕ್ಕಳ ನೋಡಾಕತ್ತೀರಂದ್ರೆ ವಿಡಿಯೋನ ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊರಿ. ಹೆಣ್ಮಕ್ಳ ನೋಡಾಕತ್ತೀರಂದ್ರೆ ನಿಮ್ಮ ಅತ್ತಿ ಮಾವನ ನಮ್ಮ ತಾಯಿ ತಂದೆ ಸ್ಥಾನದಾಗ ಇಟ್ಕೊಂಡು ನೋಡ್ಕೋರಿ. ಹಾಗೆ ತಂದೆ ತಾಯಿನ ಯಾರೂ ಮರೆಯಕ್ಕೆ ಹೋಗಬೇಡ್ರಿ. ನಮ್ಗೆ ಎಷ್ಟೋ ದುಡ್ಡು ಬರ್ತೈತಿ, ಹೋಗ್ತೈತಿ. ನಾವು ಎಷ್ಟೇ ಎತ್ತರವಾಗಿ ಬೆಳೆದ್ರು ಅವ್ರ ಆಶೀರ್ವಾದದಲ್ಲಿ ಇಲ್ದಂತ್ರು ಯಾರೂ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ. ಬೆಳೆದಿದ್ದೀವಿ ಅನ್ನೋ ಒಂದು ಅವ್ರ ಹೆಮ್ಮೆ ಇರ್ತೈತೆ ಖರೆ, ಅವ್ರ ಆಶೀರ್ವಾದ ಬೇಕೇ ಬೇಕ್ರಿ ನಮ್ಗೆ. ಅವ್ರ ಆಶೀರ್ವಾದ ಇಲ್ದಂತೂ ಬೆಳೆಯಕ್ಕೆ ಸಾಧ್ಯನೇ ಇಲ್ಲ. ನನಗಂತೂ ನಮ್ಮ ತಾಯಿ ತಂದೆದ ಆಶೀರ್ವಾದನ ಅನ್ಕೋಬೋದು ರೀ. ನನಗೆ ಎಷ್ಟೋ ಸಲ ನಾನು ಹೋಗಿನಿ ಅಂದ್ರೆ ಎಷ್ಟೋ ದಿನ ಆಗಿರ್ತಿತ್ತು. ಅವ್ರ ಪುಣ್ಯದಿಂದ ನಾನು ಬದುಕಿ ಉಳ್ದಿದ್ದೀನಿ ಅನ್ನುವಂಥದ್ದು ನಾನು ಮರೆಯೋಕೆ ಸಾಧ್ಯನೇ ಇಲ್ಲ. ನನಗೆ 1 ರೂಪಾಯಿನ ಸಹಾಯ ಮಾಡಲಿ, 2 ರೂಪಾಯಿನ ಸಹಾಯ ಮಾಡಲಿ, ನನ್ನ ಕಷ್ಟ ಕಾಲದಾಗ ಸಹಾಯ ಮಾಡಿದವ್ರು ನನ್ನ ತಂದೆ ತಾಯಿನ ಬಿಟ್ಟರೆ ಬ್ಯಾರೆದವ್ರು ಯಾರೂ ನನ್ಗೆ ಸಹಾಯ ಮಾಡೋಕೆ ಸಾಧ್ಯನೇ ಇಲ್ಲ. ಆ ಸಹಾಯ ಮರೆಯೋಕ್ಕೂ ನನಗೆ ಸಾಧ್ಯನೇ ಇಲ್ಲ. ಮಾಡ್ಯಾರಂತೀನು. ನಾನು ಅವ್ರ ಮುಂದೆ ಹೇಳ್ಕೊಳಕ್ಕೆ ಆಗಂಗಿಲ್ಲ ಅಂದ್ರೂ ನನ್ನ ಮನಸ್ಸಿನಾಗ ರೀ ನನ್ಗೆ ಐತ್ರಿ, ನನಗೆ ಆಸೆ ಮಾಡ್ಯಾರ ಅನ್ನೋದು ನೋಡ್ರಿ. ಅವ್ರ ಋಣ ತೀರ್ಸಕ್ಕೆ ಸಾಧ್ಯನೇ ಇಲ್ಲ ರೀ. ನನಗೆ ಬಿಸ್ನೆಸ್ ಒಳಗಡೆ ಮತ್ತು ತಾಯಿ ತಂದೆ ಬಗ್ಗೆ ಹೇಳಕತ್ತ ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಈ ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕಾಗಿತ್ತು, ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ, ಮತ್ತೊಂದೇನಿಲ್ಲ. ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ನಾನೇನು ಮಾತಾಡ್ತಾ ಇಲ್ಲ. ನನ್ನ ಜೀವನದಾಗ ನಡೆದಂಥ ಘಟನೆನೇ ಹಾಗೆ ಮುಂದೆ ಈ ಥರ ಪರಿಸ್ಥಿತಿ ಬಂದಿರ್ತೈತ್ರಿ, ಆದ್ರೆ ಹೇಳ್ಕೊಳಂಗಿಲ್ಲ. ನನಗೆ ಹೇಳ್ಕೊಳಂಥ ಸಿಚುವೇಶನ್ ಸಿಕ್ಕೈತಲ್ಲ ಈ ಯೂಟ್ಯೂಬ್ ಚಾನಲ್ ಮಾಡಿರೋದ್ರಿಂದ ನನ್ನ ಮನಸ್ಸಿನ ಮಾತನ್ನು ಹಂಚ್ಕೊಳಕ್ಕೆ ಸಿಕ್ಕೈತಿ. ವೇದಿಕೆ ಅನ್ಬೋದು ನೋಡ್ರಿ, ನನಗೊಂಥರ ಈ ವೇದಿಕೆ ಸಿಕ್ಕೈತಲ್ಲ, ಈ ವೇದಿಕೆ ಒಳಗೆ ಹಂಚ್ಕೊಂಡು ಮಾತಾಡ್ತಾ ಇದ್ದೀನಿ. ಬಿಸ್ನೆಸ್ ಮಾಡ್ಬೋದ್ರಿ ಹೆಣ್ಮಕ್ಳು, ಬಟ್ಟೆ ಹೊಲಿಬೋದು, ಕಿರಾಣಿ ಶಾಪ್ ನಡೆಸ್ಬೋದು, ಕೂಲಿ ಕೆಲ್ಸಕ್ಕೆ ಹೋಗ್ಬೇಕತ್ತೇನೆ ನಮ್ಮ ನೋಡ್ರಿ. ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ಬಲ ಏನೋ ಅಂತಾರಲ್ಲ, ಆರೋಗ್ಯ ಚಲೋ ಇರಬೇಕು. ಹಾಗೆ ಅವರ ಮನೆ ಒಳಗಡೆ ಏನೋ ಪರಿಸ್ಥಿತಿ ಚೆನ್ನಾಗಿ ಇತ್ತು ಅಂದರೆ ಕೆಲ್ಸಕ್ಕೆ ಹೋಗಕ್ಕೆ ಬರ್ತೈತ್ರಿ. ಹೊರಗಡೆ ಮನೆ ಒಳಗಡೆ ಏನಾರ ಪ್ರಾಬ್ಲಮ್ ಆಗಿತ್ತು ಅಂದ್ರೆ ಕೆಲ್ಸಕ್ಕೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮನೆ ಒಳಗಡೆ ಕೂಡ್ಬೇಕಾಗ್ತೈತ್ರಿ. ಅವಾಗ ಏನು ಮಾಡೋದ್ರಿ, ಕೂಲಿ ಕೆಲ್ಸಕ್ಕೆ ಹೋಗೋರಿ ಬಿಟ್ಟು ಮನ್ಯಾಗ ಕುಂಡ್ರಬೇಕಾಗ್ತೈತ್ರಿ.
ಈಗ ನೋಡ್ರಿ, ನನ್ನ ಮನೆ ಒಳಗಡೆ ಘಟನೆ ನಡೆದಂತ ನನ್ನ ಮಗನಿಗೆ ಒಂದು ತಿಂಗಳ ಮ್ಯಾಗ ಐತ್ರಿ, 1.5 ತಿಂಗಳ ಸನೇಪತ್ರಿ, ಕಾಲು ಮುರ್ದೈತ್, ಕೈ ಮುರ್ದೈತ್ ಅಂದ್ರು ರೀ. ನಾನು ಕೆಲಸ ಬಿಟ್ಟಿಲ್ಲ ಸ್ನೇಹಿತರೆ, ನೋಡ್ತಾ ಇರ್ಬೋದು. ನಾನು ಕಂಟಿನ್ಯೂ ವಿಡಿಯೋ ಹಾಕಕ್ಕಾಗಿಲ್ಲ ಕರೆ, ಕೆಲಸ ಮಾಡೋದಂತೂ ಬಿಟ್ಟಿಲ್ಲ. ನಾನು ಕಂಟಿನ್ಯೂ ನನ್ನ ಕೆಲಸ ಏನೈತೆ ಆ ರುಟೀನ್ ಮುಗಿಸ್ಕೊಂಡು ನಾನು ಮತ್ತೆ ಬಟ್ಟೆ ಟೀಚ್ ಮಾಡಕತ್ತಿದ್ದೇನನ್ರಿ. ನಾ ನನ್ನ ಶಾಪ್ ನಡ್ಸ್ಕೊಂಡ ಹೊಂಟೀನಿ. ಈ ಥರ ನೋಡ್ರಿ, ಈ ಶಾಪ್ ಕೂಲಿ ಕೆಲ್ಸಕ್ಕೆ ಹೋಗಕ್ಕೆ ಬರಂಗಿಲ್ಲ ರೀ. ಯಾರೋ ನನ್ನ ಮಗನಿಗೆ ನೋಡಕ್ಕೆ ಬಂದರು ಬಿಟ್ಟು ಬರ್ತೀನಿ ರೀ, ನೋಡಕ್ಕೆ ಬಂದರು ಬಿಟ್ಟು ಬರ್ತೀನಿ ಮನೆ. ಹಾಗೆ ಯಾರೋ ಬೀಗ್ರು ಬಂದ್ರಂದ್ರೆ ಒಂದೆರಡು ದಿನ ಬಟ್ಟೆ ಹೊಲಿದ ಸ್ಟಾಪ್ ಮಾಡ್ಬೋದು ರೀ. ಆದರೆ ಕಿರಾಣಿ ಶಾಪ್ ಅಂತೂ ಓಪನ್ ಮಾಡೇ ಮಾಡ್ತೀನಿ. ಒಂದು ತಾಸ ಮಾಡಲಿ, 2 ತಾಸು ಮಾಡಲಿ, ಓಪನ್ ಮಾಡೇ ಮಾಡ್ತೀನಿ ರೀ. ನಾನು ಕಿರಾಣಿ ಶಾಪಿಗೆ ಹೋಗೇ ಹೋಗ್ತೀನಿ. ಬಿಸ್ನೆಸ್ ಮಾಡಿರಿ, ಮುಂದೆ ಬರ್ರಿ ಅನ್ನೋದು ನೋಡ್ರಿ. ನಮಗಂತೂ ಹೆಲ್ಪ್ ಆಗೈತ್ರಿ. ಇನ್ನು ಯಾರಾದರೂ ಬಿಸ್ನೆಸ್ ಮಾಡೋರು ತಲೆಯಾಗಿತ್ತಂದ್ರೆ ಮಾಡಿರಿ. ನಾನು ಕಲ್ಪನೆ ಯಾವಾಗ ನನ್ನ ತಲ್ಯಾಗ ಬಂದಿತ್ತಂದ್ರೆ, ನಾನು ಬಂದಂಥ ಕಾಲದಾಗ ಬಂದೈತ್ರಿ ಇದು. ನನ್ಗೆ ಈಗ 10 ವರ್ಷ ಆಯಿತು, ಈಗ ಅಂಗಡಿ ಹಾಕಿ ಮುಂದೆ ಬಂದಿನ ಅಂತ ಅನ್ಕೋಬೋದು. ನಾನು ಈ ಊರಿಗೆ ಕಾಲಿಟ್ಟ ಕ್ಷಣದಾಗ ಬಂದೈತೆ ನನಗೆ. ಈ ಊರಾಗ ಶಾಪ್ ಇಲ್ಲ, ಟೈಲರಿಂಗ್ ಶಾಪ್ ಇಲ್ಲ, ಬಟ್ಟೆ ಶಾಪ್ ಇಲ್ಲ, ಕಿರಾಣಿ ಶಾಪ್ ಇಲ್ಲ, ಒಂದು ಹೋಟೆಲ್ ಇಲ್ಲ, ಏನೂ ಇಲ್ಲಲ್ಲ. ನಾನು ಮಾಡಬೇಕಲ್ಲ, ಏನಾದರೂ ಮಾಡಿ ನಮ್ಮ ಊರಿಗೆ ಹೆಸರು ತರಬೇಕಲ್ಲ. ಈ ಊರಾಗ ಏನಾರ ಈಗ ಬೇರೆ ಊರಿಂದ ಯಾರೋ ಬಂದಿರ್ತಾರೆ, ಈ ಊರಾಗ ಏನೋ ಒಂದು ಅಂಗಡಿ ಇಲ್ಲಲ್ಲ, ಒಂದು ಚಹಾ ಕುಡಿಯೋಕೆ ಒಂದು ಹೋಟೆಲ್ ಇಲ್ಲಲ್ಲ, ಒಂದು ಏನೋ ತೊಗೊಂಬರಕ್ಕೆ ಒಂದು ಕಿರಾಣಿ ಶಾಪ್ ಇಲ್ಲಲ್ಲ, ಎಷ್ಟೋ ಸಲ ಹೀಯಾಳಿಸ್ತದ್ರಿ ಈ ಊರ ಬಗ್ಗೆ. ನನ್ನ ಈ ಹಳ್ಳಿ ಚಿಕ್ಕದಾಗಿ ಐತೆ ಕರೆ ಚೊಕ್ಕದಾಗಿ ಐತೆ ಹಳ್ಳಿ ಅನ್ಬೋದು ರೀ ನಮ್ಮ ಊರ. ನಾ ಹಳ್ಳಿ ಊರಾಗನ ಬದುಕ್ತಾ ಇದ್ದೀನಿ. ಈ ಊರೇ ನನಗೇನಂತ ಇದ್ರಿ ಜನ ಗೊತ್ತೈತೇನ್ರಿ ಮೊದಲ? ಈ ಹಳ್ಳಿ ಊರಾಗ ಅಂಗಡಿ ಏನು ನಡಿತೈತಿ? ಅಂಗಡಿ ನಡೆಯಂಗಿಲ್ಲ. ಎಷ್ಟೋ ಜನ ಅಂಗಡಿ ಹಿಕ್ಕೊಂಡು ಹೋಗ್ಯಾರ, ಜನ ಇಲ್ಲ, ಏನೂ ಇಲ್ಲ, ಏನು ವ್ಯಾಪಾರ ನಡಿತೈತಿ, ಈಕಿ ಯಾಕೆ ಹಾಕ್ಲತ್ತಾಳ ಅಂಗಡಿ, ಈ ಥರ ಮಾತಾಡ್ತಾರೆ ಹಳ್ಳಿ ಹೆಣ್ಮಕ್ಳು. ಹೆಣ್ಮಕ್ಳಾಯಿತು, ಗಂಡು ಮಕ್ಕಳಾಯಿತು, ಈ ಥರ ಹೇಳ್ತಾರೆ. ಸುಮ್ಮನೆ ನಾ ಅಂಗಡಿ ಹಾಕೊಂಡು ಕೂತಾಳ, 100 ರೂಪಾಯಿ ಆಗಂಗಿಲ್ಲ ವ್ಯಾಪಾರ, 200 ರೂಪಾಯಿ ಆಗಂಗಿಲ್ಲ, ಮಾಲೆಲ್ಲಿ ತೊಗೊಂಬರ್ತಾ, ಈಕಿಗೇನು ಹೊಲ ಐತೆ, ಮನೆ ಐತೆ, ಅಮೌಂಟ್ ಹಾಕಿ ಎಲ್ಲ ಉದ್ರಿ ಬೀಳ್ತಾರು. ಎಷ್ಟೋ ಮಂದಿ ಮುಚ್ಕೊಂಡು ಹೋಗ್ಯಾರ, ಈಕಿದೇನು ನಡಿತೈತೆ ಅಂಗಡಿ ಅಂತ ಎಷ್ಟೋ ಮಂದಿ ಅಂದಿದ್ರು ನನಗೆ. ಅವರೆಲ್ಲ ಅಂದವರು ಅವ್ರ ಬಾಯಿ ಮೇಲ್ಗಡೆ, ಅವ್ರ ಬಾಯಿ ಮೇಲೆ ಬೆರಳು ಇಟ್ಕೊಳಂಗ ನಾನು ಇವತ್ತು ಅವ್ರ ಮುಂದೆ ಬದುಕಿ ತೋರ್ಸಾಕತ್ತೀನಿ, ಮುಂದೆ ಕೂಡ ಬದುಕ್ತೀನಿ ಅನ್ನುವಂಥ ಆ ಥರ ಅನ್ನೋರ್ ಮುಂದೆ ನಾನು ಬದುಕಿ ತೋರ್ಸಾಯ್ತಾ ಇದ್ದೀನಿ. ಅಂಗಡಿ ಚೆನ್ನಾಗೇ ನಡೀತಾ ಇತ್ತು ನೋಡಿ. ಯಾರಿಗೆ ಯಾರಿಗೆ ಕಷ್ಟ ಬರಂಗಿಲ್ಲ, ಬರ್ತೈತ್ರಿ. ಬಂದಂಥದ್ದು ನಾನು ಧೈರ್ಯಲೇ ಎದುರಿಸಿ ಮುಂದೆ ಹೋಗ್ತಾ ಇದ್ದೀನಿ. ಸಪೋರ್ಟ್ ಯಾರು ಇರ್ಲಿಕ್ಕರೆ ಯಾರು ಇರ್ತಾರ ಬಿಡ್ತಾರ ಗೊತ್ತಿಲ್ಲ, ನಮ್ಗೆ ಧೈರ್ಯವಾಗಿರ್ಬೇಕು ನೋಡ್ರಿ ನಾವೇ ಮೊದಲು. ಸ್ವಲ್ಪ ದಿನ ಕುಗ್ತೀವ್ರಿ, ಕುಗ್ಗಾಕ ಮನುಷ್ಯ ಐತ್ರಿ ಇದು, ಮನುಷ್ಯ ಜನ್ಮ ಐತಿ. ಕುಗ್ಗುದು, ಏಳುವುದು, ಬೀಳುವುದು ಎಲ್ಲ ಇರುದ ರೀ ಜೀವನದಾಗ, ಇದ್ದೇ ಇರ್ತೈತ್ರಿ. ಯಾರು ಆಗೈತೆ ಅಂತೇಳಿ ಹಿಂದೆ ಸರ್ಯಾಕ ಹಿಂದೆ ಸರಿದ್ರೆ ಅದೊಂದು ತೀರಾ ನಮ್ಮನ್ನ ಕುಗ್ಗಿಸ್ಬಿಡ್ತೈತ್ರಿ. ಅದನ್ನು ಎದುರಿಸಿ ನಾವು ಮುಂದೆ ಬಂದ್ರೇನೆ ಧೈರ್ಯಶಾಲಿಯಾಗಿ ಜೀವನದಾಗ ಬದುಕಕ್ಕೆ ಸಾಧ್ಯ ಆಗ್ತೈತಿ ನೋಡಿ ಸ್ನೇಹಿತರೆ.
ಅದು ಬಿಸ್ನೆಸ್ ಮಾಡ್ಲಕತ್ ನಾನು ಬಟ್ಟೆ ಹೊಲಿದಂತ್ರು ಬಿಡ್ತೀನಿ ರೀ. ಒಂದೊಂದು ಟೈಮ್ದಾಗ ಏನೋ ಆರೋಗ್ಯ ಸಮಸ್ಯೆ ಆತಂದ್ರೆ ಬಿಡ್ತೀನಿ ಖರೆ, ಕಿರಾಣಿ ಶಾಪ್ ಅಂತೂ ಮುಚ್ಚಕ್ಕೆ ಆಗಂಗಿಲ್ಲ. ಇರೋದೇ ಒಂದೇ ಹಳ್ಳಿ ಒಳಗೆ ಒಂದೇ ಅಂಗಡಿ ಐತಿ. ಇವತ್ತು ಉದ್ರಿನ ಬೀಳಿ, ಇವತ್ತು ರೊಕ್ಕ ಕೊಡಲಿ, ಇವತ್ತು 100 ಆಗಲಿ 150 ಆಗಲಿ, ವ್ಯಾಪಾರ ಆಗಷ್ಟು ನಾನು ಕೂಡ ರೀ. ಈ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಈ ಥರ ಮನೆ ಒಳಗಡೆ ಸಮಸ್ಯೆ ಆದಾಗ ಹೋಗಕ್ಕೆ ಸಾಧ್ಯ ಇಲ್ಲ. ಕೂಲಿ ಕೆಲಸ ನೋಡ್ರಿ, ಕಾಯಂ ಇರಂಗಿಲ್ಲ ರೀ ಅವು, ಕಾಯಂ ಇರಂಗಿಲ್ಲ. ಇವತ್ತು 500 ತೊಗೊಂಬರ್ತಾರ ಅವ್ರು, ಒಂದಿನ 1000 ರೂಪಾಯಿ ತೊಗೊಂಬರ್ತಾರ. ಒಂದು 15 ದಿನ ಹೋಗ್ತೈತಿ, ಭಾಳ ಆದ್ರೆ 8 ದಿನ ಹೋಗ್ತೈತಿ ಆ ಕೆಲಸ ರೀ. ಫಿಕ್ಸ್ ಅಂತೂ ಇರಂಗಿಲ್ಲ ರೀ, ಫಿಕ್ಸ್ ಇರಂಗಿಲ್ಲ. ಅವಾಗ ನಮಗೇನಾಗ್ತೈತ್ರಿ, ಭಾಳ ಕೂಲಿ ಕೆಲ್ಸಕ್ಕೆ ಹೋಗೋವ್ರಿಗೆ ಒಂದು 4 ದಿನ ಕೆಲಸ ಮಾಡೋದು, 4 ದಿನ ಮನ್ಯಾಗ ಕುಂಡ್ರದು. ಅದು ಡಬಲ್ ಬಂದಂಥದ್ದು ಇಲ್ಲಿ 4 ದಿನ ಹೋಗ್ಬಿಡ್ತೈತಿ. ಬಿಸ್ನೆಸ್ ಮಾಡೋರ್ದು ಹಂಗಿಲ್ಲ ರೀ, ಕಂಟಿನ್ಯೂ ಒಂದೇ ಲೆವೆಲ್ ಇರ್ತೈತ್ರಿ ಅವ್ರು. ಕಡಿಮೆ ಹೆಚ್ಚ ಕಡಿಮೆ ಹೆಚ್ಚ ಆಗ್ಬೋದು ಖರೆ, ಬಿಸ್ನೆಸ್ ಅಂತೂ ಲಾಸ್ ಅಂತೂ ಆಗಂಗಿಲ್ಲ ರೀ. ಬಿಸ್ನೆಸ್ ಮಾಡೋರ್ದು ಮಾಡಬೇಕನ್ನೋ ಛಲ ಇತ್ತು, ಇವತ್ತು ಉದ್ರಿ ಬೀಳ್ತೈತಿ, ಇವತ್ತು ಲಾಸ್ ಆಗೈತೆ, ಲಾಸ್ ಆಗತ್ತವ್ರಿ ಬಿಸ್ನೆಸ್ ಒಳಗಡೆ ಲಾಸ್ ಆಗೋದನ್ನ. ಈ ಕಾಯಿಪಲ್ಯ ತಂದಿರ್ತೀವಿ ನಾವು, ಒಂದು ಹಾಳಾಗಿ ಒಂದು ಕೆಟ್ಟಿರ್ತೈತಿ, ಒಂದು ಚಲೋ ಇರ್ತೈತಿ. ಬಿಸ್ನೆಸ್ ಕೂಡ ಆ ಥರ ಇರ್ತೈತಿ. ಒಮ್ಮೆ ಲಾಸ್ ಆದ್ರ ಮೇಲೆ ಲಾಸ್ ಆಗೈತೆ ಅಂತ ನಾವು ಹಿಂದೆ ಸರ್ಯಾಕೆ ಬಿಡಬಾರ್ದ್ರಿ. ಇವತ್ತು ಲಾಸ್ ಆಗೈತಿಲ್ಲ, ಮತ್ತೆ ಮುಂದೆ ಒಂದು ಸ್ವಲ್ಪ ದಿನಕ್ಕೆ ನಾವು ಅದನ್ನ ಡಬಲ್ ತೆಗಿಯುವಂಥ ಛಲ ಇಟ್ಕೊಂಡಿವಿ ಅಂದ್ರೆ ರೀ ಹಾಗೆ ಆಗ್ತೈತ್ರಿ. ನಾನು 1.5 ತಿಂಗಳ ನಂದು ಬಿಸ್ನೆಸ್ ಈಗ ಲಾಸ್ ಆಗೈತೆ ಅಂತ ನಾನು ಹೇಳ್ಕೊಂಡು ನನ್ನ ಮನಸ್ಸಿನಾಗ ಐತ್ರಿ ಅದು ಆಗೈತೆ ಅಂತೇಳಿ. ಖರೆ ನಾನು ಯಾರ ಮುಂದೂ ನನ್ನ ಸಂಬಂಧಿಕರ ಮುಂದೆ ನಂದು ಹಾಳ ಅವ್ರು ನೋಡಿ ನಗ್ತಾರಿ, ನಮ್ದು ಹೇಳ್ಕೊಂಡಿವಿ ಅಂದ್ರೆ ನಗ್ತಾರಿ. ಸಂಬಂಧಿಕರಂತ ಶತ್ರುಗಳು ಎಲ್ಲಿ ಹೋದ್ರೂ ಸಿಗಂಗಿಲ್ಲ ರೀ. ನಮ್ಮ ಮುಂದೆ ಒಂದು ಮಾತಾಡ್ದು, ಹಿಂದೆ ಒಂದು ಮಾತಾಡ್ದು, ಆ ಥರ ಮಾತಾಡ್. ಅಯ್ಯೋ ಎಷ್ಟು ಚೆನ್ನಾಗಿತ್ತು ಇವ್ರದ್ದು, ಹಿಂಗೆ ಆಯ್ತು ನೋಡಿ, ಇನ್ನೇನು ಅಂಗಡಿಗೆ ಬರ್ತಾಳ ಈಕಿ, ಆ ಬರಂಗಿಲ್ಲ ತಂದವ್ರ ಮುಂದೆ ನಾನು ಎದ್ದು ಹೋಗಿ ಮಾಡಾಕತ್ತೀನಿ ರೀ. ನಾನು ನೋಡಿ ನಗ್ತಾರಿ. ಅವ್ರು ಏನು ನನ್ನ ಆಡ್ಕೊಂಡವ್ರು ಈಗ ನನ್ನ ನೋಡಿ ನಗ್ಕೋತ ಹೋಗಿ ಹೊಂಟಾರ್ಲ, ಅದೇ ಒಂದು ಖುಷಿ ನೋಡ್ರಿ ನಮ್ಗೆ. ನನ್ನ ನೋಡಿ ಏನು ಮರಗ್ತಾರ ನೋಡ್ರಿ, ಅದು ಖುಷಿ ರೀ. ನಾನು ನೋಡಿ ಯಾರು ಖುಷಿ ಪಡ್ತಾರ ನೋಡ್ರಿ, ಅದು ಲಾಸ್ ಆದಂಗ್ರಿ ನನಗೆ. ಖುಷಿ ಪಡಬಾರ್ದ್ರಿ ಜಾಸ್ತಿ ಜನ. ಲಾಸ್ ಇವು ಎಷ್ಟು ಕುಗ್ಗ್ಯಾಳ ಐಕೆ ಅವ್ರ ಅಂದ್ರೆ ಅದು ನನಗೆ ಧೈರ್ಯ ಕೊಟ್ಟಂಗೆ ಆಗ್ತೈತೆ ನೋಡ್ರಿ, ಧೈರ್ಯ ಕೊಟ್ಟಂಗೆ ಆಗ್ತೈತ್ರಿ. ಅದಕ್ಕೆ ರೀ ಮತ್ತು ಹೆಣ್ಮಕ್ಳಿಗೆ ಸುಮಾರು ಬಿಸ್ನೆಸ್ ಅದಾವ. ಈಗ ಭಾಗ್ಯಲಕ್ಷ್ಮಿ ಧಾರಾವಾಹಿ ಯಾರೆಲ್ಲ ನೋಡ್ತಾರೋ ಗೊತ್ತಿಲ್ಲ ರೀ. ನಾನು ಸ್ವಲ್ಪ ಸ್ವಲ್ಪ ನೋಡ್ತೀನಿ ರೀ, ಯಾವಾಗಾರ ನನ್ನ ಟೈಮ್ ಸಿಕ್ಕಾಗ. ಬೇರೆ ಸೀರಿಯಲ್ ನೋಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಖರೆ ಭಾಗ್ಯಲಕ್ಷ್ಮಿ ಅಂತ ಯಾವಾಗಾರ ನೋಡ್ತೀನಿ ರೀ. ಭಾಗ್ಯನ ಜೀವನ ಯಾವ ಥರ ಆಗೈತಿ ಗೊತ್ತಿರ್ಬೋದು ನಿಮ್ಗೆ. ಆಕಿ ಗಂಡ ಬೇರೆದ್ ಮಾಡ್ಕೊಂಡಾನ ಮದ್ವೆ, 2 ಮಕ್ಳು ಅದಾವು. ಅವ್ರ ತಂದೆ ತಾಯಿನ ಕೂಡ ನನ್ನ ತಂದೆ ತಾಯಿ ಅಂತೇಳಿ ಆಕಿ ನೋಡ್ಕೊಳಕತ್ತಾರ. ಭಾಗ್ಯನಂತ ಹೆಣ್ಣು ಮಗಳು ಹೆಣ್ಣು ಮಗಳ ಜೀವನ ಮಾಡಾಕತ್ತ ನಮ್ಗೆಲ್ಲರೂ ಸಪೋರ್ಟ್ ಇರ್ತಾರೆ. ನಾವ್ ಯಾಕೆ ಮಾಡಬಾರ್ದ್ರಿ? ಮುಂದೆ ಬರ್ಬೋದ್ರಿ. ಆಕಿಗೆ ಸಪೋರ್ಟಿಗೆ ಗಂಡನೇ ಇಲ್ಲ, ಬೇರೆದಕ್ಕಿನ್ ಮಾಡ್ಕೊಂಡು ಹೋಗ್ಯಾನ್ರವ. ಆಕಿ ತನ್ನ ತಂದೆ ತಾಯಿನ ಅಲ್ದನ ತನ್ನ ಅತ್ತಿ ಮಾವನು ನನ್ನ ತಂದೆ ತಾಯಿ ಅಂತ ತಿಳ್ಕೊಂಡು, ಮತ್ತೆ ತಂಗಿನ ಇನ್ನೊಬ್ಬಕಿನ, ಅವ್ರ ಹೆಸರು ಏನೋ ಐತ್ರಿ ಗೊತ್ತಿಲ್ಲ, ತನ್ನ ಫ್ರೆಂಡ್ಸ್ ಅಂತ ಅನ್ಕೊಂಡು ಆಕಿನ ಕೂಡ ತನ್ನ ಜೋಪಾನ ಮಾಡ್ಕೋತಿ ಇಡೀ ಕುಟುಂಬನೇ ಒಬ್ಬ ಹೆಣ್ಮಗಳು ನಡೆಸ್ತಾಳ ಅಂದ್ರೆ ಅದು ಸೀರಿಯಲ್ ಅವರು ಪಾತ್ರ ತೋರ್ಸಾಕತ್ತಾರಿ. ಅವ್ರು ಹೆಂಗೆ ಅವ್ರ ಅರ್ಧ ಗಂಟೆನೇ ಅವ್ರ ಪಾತ್ರ ಸೀರಿಯಲ್ ತೋರಿಸ್ಬೋದು, ಅದ್ರೊಳಗೆ ಅರ್ಥಪೂರ್ಣವಾದ ಸೀರಿಯಲ್ ಐತ್ರಿ ಅದು. ಹೆಣ್ಣು ಮಕ್ಕಳಿಗೆ ಅಂತ ಮೀಸಲಾದ ಸೀರಿಯಲ್ ಅನ್ಬೋದ್ರಿ ಭಾಗ್ಯಲಕ್ಷ್ಮಿ. ಅದನ್ನ ನೋಡಿ ಎಷ್ಟೋ ಜನ ಚೇಂಜ್ ಆಗ್ಯಾರ. ನನ್ನ ಜೀವನದಾಗ ಕೂಡ ಎಷ್ಟೋ ಸಲ ಅದು ಸಿಚುವೇಶನ್ ಬಂದು ಹೋಗೈತ್ರಿ, ಸೀರಿಯಲ್ ಸಿಚುವೇಶನ್ ಅನ್ಬೋದು. ಅವ್ರ ಅತ್ತಿ ಸೊಸಿದ ನೋಡ್ಕೊಂಡು ಬಾಂಡಿಂಗ್ ನೋಡ್ಕೊಂಡು ಎಷ್ಟೋ ಜನ ಚೇಂಜ್ ಆಗ್ಯಾರ. ಅದು ಕೂಡ ನನ್ನ ನೋಡಿದ್ದೀನಿ. ಹಾಗೆ ತಂದೆ ತಾಯಿನ ನೋಡ್ಕೋಬೇಕು ಅನ್ನುವಂಥ ಹೆಣ್ಣು ಮಕ್ಕಳು ಕೂಡ ಹೆಲ್ಪ್ ಮಾಡಾಕತ್ತಾರ, ಮಾಡ್ಲಾರ್ದವ್ರು ಕೂಡ. ಆ ಭಾಗ್ಯಲಕ್ಷ್ಮಿ ಧಾರಾವಾಹಿ ನೋಡಿ ನಮ್ಮ ತಂದೆ ತಾಯಿಗೆ ನಾನೇನೋ ಸಪೋರ್ಟ್ ಮಾಡ್ಬೇಕು ಅನ್ನುವಂಥ ಆಸೆನೂ, ತಂದೆ ತಾಯಿ ಆಸರೆ ಅವ್ರ ಅತ್ತಿ ಮಾವಗ ಅಷ್ಟು ಸಪೋರ್ಟ್ ಮಾಡ್ತಾರೆ, ನಮ್ಮ ತಂದೆ ತಾಯಿನ ಯಾಕೆ ನಾವು ಆಸರೆ ನಾವು ನೋಡಬಾರ್ದು ಅನ್ನುವಂಥದ್ದು ಹೆಣ್ಮಕ್ಳಿಗೆ ಬೇಕು. ನಾವು ಎಷ್ಟೋ 100 ರೂಪಾಯಿ ಹಾಕ್ಲಿ, ನಮ್ಮ ಮಕ್ಕಳಿಗೆ ಹಾಕಿದ್ವಿ ಅಂದ್ರೆ ನಾವು ಬೇಡ್ತೀವನ್ರಿ, ವಾಪಸ್ ಬೇಡಂಗಿಲ್ಲ. ಅವು ಮಕ್ಕಳಿದ್ದಂಗೆ ಈಗ ನಮ್ಮ ತಾಯಿ ತಂದೆನ ಆಯಿತು, ಅತ್ತಿ ಮಾವನ ಆಯ್ತು, ಮಕ್ಕಳಿದ್ದಂಗೆ ಅವ್ರ ವಯಸ್ಸಾದ ಕಾಲದಾಗ ಅವ್ರ ತಂದೆ ತಾಯಿನ ನೋಡ್ಕೋಬೇಕು. ನಾವು ನಮ್ಮ ಮಕ್ಕಳನ್ನ ಹೆಂಗೆ ಆರೈಕೆ ಮಾಡ್ತೀವಿ ನೋಡು, ಅದೇ ಥರ ಅವ್ರನ್ನೂ ಆರೈಕೆ ಮಾಡಬೇಕು ಅನ್ನುವಂಥದ್ದು ಒಂದು ಭಾಗ್ಯ. ಈಗ ರೀ ಆಕಿ ಎಷ್ಟೋ ಕೆಲಸ ಮಾಡಿ ಹೋಟೆಲ್ದಾಗ ಮಾಡು, ಹಾಗೆ ಜೋಕರ್ ಪಾತ್ರ ಮಾಡಿ ರೋಡ್ ರೋಡೆಲ್ಲ ಪಾತ್ರ ಮಾಡ್ಯಾರ ಆಕಿ ಭಾಗ್ಯ. ಆದರೂ ಆಕಿ ಗಂಡ ಬಿಡ್ತಾ ಇಲ್ಲ, ಮಾಡ್ಕೊಂಡು ತಿನ್ನಾಕತ್ತಾಳ. ಆಕಿನ ಹೆಂಗರೆ ಅಡ್ಗಾಲ್ ಮಾಡಿ ನಾವು ಕೆಡವ್ಬೇಕನ್ನುವಂಥ ಅವ್ನ ಐತಂದ್ರು ರೀ. ಆಕಿಗೆ ಹೊರಗಡೆ ಹೋಗಿ ಕೆಲಸ ಮಾಡುದು ಅವ ಬಿಡ್ತಾ ಇಲ್ಲ ರೀ. ಹೊರಗಡೆ ಹೋಗಿ ಕೆಲಸ ಮಾಡೋದು ಬಿಡ್ತಾ ಇಲ್ಲ. ಆಕಿ ಏನು ಮಾಡ್ಯಾರ ಈಗ ಮನೆ ಒಳಗಡೆನ ಕೆಲಸ ಮಾಡಾಕತ್ತಾರ. ಯಾವ ಕೆಲಸ ತನ್ಗೆ ಯಾವ ಕೆಲಸ ಯಶಸ್ವಿಯಾಗಿ ಚೆನ್ನಾಗಿ ಬರ್ತೈತಿ ಆ ಕೆಲಸನ ಮಾಡಾಕತ್ತಾರ. ಆಕಿ ಈಗ ಕ್ಯಾರಿಯರ್ ಬಿಸ್ನೆಸ್ ಮಾಡತ್ತಾರೆ, ಟಿಫಿನ್ ಕ್ಯಾರಿಯರ್ ಕೊಡೋದು. ಅದು ಅಂಥ ಪುಣ್ಯ ಅಂತೂ ಯಾವ ತಾಯಿಗೂ ಸಿಗಂಗಿಲ್ಲ. ನಮ್ಮ ಕೈ ರುಚಿ ನಮ್ಮ ತಂದೆ ವಯಸ್ಸಾದವ್ರಿಗೆ ಆಯಿತು, ತಂದೆ ತಾಯಿಗಾಯಿತು, ಅಕ್ಕ ತಂಗಿಯರಿಗೆ ಆಯಿತು, ತನ್ನ ಮಕ್ಕಳ ಥರಾನೇ ಬೇರೆದವ್ರು ಹೋಗಿ ಮಕ್ಕಳು ಖುಷಿಪಟ್ಟು ಊಟ ಮಾಡ್ತಾರೆ. ಆ ಖುಷಿ ಟಿಫಿನ್ ಕ್ಯಾರಿಯರ್ ಮಾಡುವಂಥ ಖುಷಿ ಯಾವ ಬಿಸ್ನೆಸ್ ಒಳಗೂ ಖುಷಿ ಸಿಗಂಗಿಲ್ಲ ರೀ ಅದ್ರಷ್ಟು. ಏನು ಇವ್ರು ಇದು ಬಿಸ್ನೆಸ್ ಬಗ್ಗೆ ಹೇಳಕತ್ತಾರಲ್ಲ ಅಂತ ನೀವು ಅನ್ಬೋದ್ರಿ. ನಾನು ಮಾಡೀನಿ ಆ ಬಿಸ್ನೆಸ್ ಮಾಡೀನಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ಒಂದು ಇಲ್ಲಂದ್ರೆ ಒಂದು 5-6 ವರ್ಷದ ಹಿಂದೆ ಮಾಡೀನಿ ರೀ. ಒಂದು 10-12 ಜನಕ್ಕೆ ನಾನು ಡಬ್ಬಿ ಕಟ್ಟಿ ಕೊಡ್ತಿದ್ದೆ ರೀ. ಇಂಥ ಹಳ್ಳಿ ಒಳಗಡೆ ನಾನು ಡಬ್ಬಿ ಕೊಡ್ತಿದ್ದೆ. ನಾನು ನಾಷ್ಟ 2 ಟೈಮ್ ಊಟ, 1 ಟೈಮ್ ನಾಷ್ಟ, 3 ಟೈಮ್ ಚಹಾ ಕೊಡ್ತಿದ್ದೆ ರೀ ಅವ್ರಿಗೆ. ಕೆಲ್ಸಕ್ಕೆ ಬಂದವ್ರಿಗೆ, ಬೇರೆ ಊರಿಂದ ಈ ಊರಾಗ ಕೆಲಸ ಮಾಡಕ್ಕೆ ಬಂದವ್ರಿಗೆ ನಾನು ಮಾಡಿ ಕೊಟ್ಟೀನಿ ರೀ. ನನಗೂ ಹೆಲ್ಪ್ ಆಗೈತೆ ರೀ, ಅದು ಹೆಲ್ಪ್ ಆಗೈತೆ ಅನ್ಬೋದು. ಅವ್ರಿಗೆ ಖುಷಿ ಆಗೈತೆ ರೀ ನಾನು ಮಾಡಿಕೊಟ್ಟಿದ್ದ ಊಟ ಮಾಡ್ಯಾರಲ್ಲ ಆ ಖುಷಿ. ಅವ್ರು ಎಷ್ಟೋ ದುಡ್ಡು ಕೊಡ್ತಾರೋ, ಅದು ದುಡ್ಡು ಬರ್ತೈತಿ ಹೋಗ್ತೈತಿ.
ನಾವು ಅವ್ರ ಹೊಟ್ಟೆ ತುಂಬ ನಾವು ಊಟ ಹಾಕಿದ್ರೆ ಆ ಖುಷಿ ಅಲ್ಲಿ ಸಿಗುವಂಥದ್ದು ದುಡ್ಡು ಕೊಟ್ಟು ದುಡ್ಡುದಾಗ ಸಿಗಂಗಿಲ್ಲ ರೀ. ಅವ್ರು ಹೊಟ್ಟೆ ತುಂಬ ತಮ್ಮ ಅಂತ ಹೇಳಿ ಹೋದ್ರಲ್ಲ, ಈ ದುಡ್ಡು ಎಷ್ಟೋ ಬರ್ತೈತಿ, ಈ ದುಡ್ಡು ಕೊಟ್ಟಿದ್ದ ಖುಷಿಕ್ಕಿಂತಲೂ ಆ ಖುಷಿ ಜಾಸ್ತಿ ರೀ ನನಗೆ. ಈಗ ಯಾಕೆ ಹೇಳಕತ್ತಾರ ಅಂತ ಅನ್ಕೋಬೋದು. ಈಗ ಕೂಡ ನಾನು ಆ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನನ್ನ ಮನೆ ಒಳಗಡೆ ಕೂತೀನಂತ ನಾ ಕುಗ್ಗಂಗಿಲ್ಲ. ನಾನೇನೋ ಜಾಸ್ತಿ ಬಟ್ಟೆ ಹೊಲ್ಯಾಕ ಆಗಂಗಿಲ್ಲ ಅಂತ ಕೈ ಚಾಚಿ ಕೂತ್ರೆ ನನಗೆ ದೇವ್ರು ನನ್ನ ಪರಿಸ್ಥಿತಿ ನೋಡ್ಕೊಂಡು ಏನೋ ಅಂತ ಹೆಲ್ಪ್ ಬಂದು ಬಂದು ನನ್ಗೆ ಟೈಮ್ದಾಗ ಹೆಲ್ಪ್ ಆಗ್ಯಾವ್ರಿ. ಅದಕ್ಕೆ ಈಗ ಇಬ್ರು ಎರಡು ಜನಕ್ಕೆ ನಾನು ಡಬ್ಬಿಗೆ ಕೊಡ್ತಾ ಇದ್ದೀನಿ ರೀ. ಎರಡು ಟೈಮ್, ಒಂದು ಟೈಮ್ ನಾಷ್ಟ, ಒಂದು ಟೈಮ್ ರಾತ್ರಿ ಟೈಮ ಊಟ ಕೊಡಾಕತ್ತೀನಿ ರೀ. ಆ ಖುಷಿ ನನ್ನ ಮಕ್ಕಳು, ನಮ್ಮ ತಾಯಿ, ಈಗ ತಾಯಿ ಬಂದು 8 ದಿನ ಆಯ್ತು. ನಮ್ಮಮ್ಮ, ನನ್ನ ಮಕ್ಕಳು, ನಮ್ಮ ಯಜಮಾನ್ರು ಕೊಡು ಅಡುಗೆ ಒಳಗಡೆ ಜಾಸ್ತಿ ಮಾಡಿ ಅಷ್ಟೇ ಕೊಡಾಕತ್ತೀನಿ. ಈ ಬಿಸ್ನೆಸ್ ಕೂಡ ಮಾಡ್ಬಾರ್ದು ನಾವು ಹೆಣ್ಮಕ್ಳು ಎಲ್ಲಿ ತಲೆ ಓಡಿಸಿ ಮಾಡುವಂಥ ಬಿಸ್ನೆಸ್ ತುಂಬಾ ಇದಾವು. ಯಾರೂ ಕೈ ಕಟ್ಕೊಂಡು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಲಾರ್ದನೆ ಬಿಸ್ನೆಸ್ ಮಾಡ್ರಿ ಅನ್ಬೋದು ನೋಡಿ ಸ್ನೇಹಿತರೆ. ವಿಡಿಯೋ ಜಾಸ್ತಿ ಆಗೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮಗೆ ಹೆಲ್ಪ್ ಆಗಲಿಲ್ಲ ಅಂದರೂ ಇನ್ನೊಬ್ರಿಗೆ ಹೆಲ್ಪ್ ಆಗುವಂಥ ಮಾಹಿತಿ ಐತಿ, ಶೇರ್ ಮಾಡಿರಿ. ಹೆಣ್ಮಕ್ಳಿಗೆ ಶೇರ್ ಮಾಡಿರಿ, ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿರಿ ಅನ್ನೋದು ನನ್ನ ಅಭಿಪ್ರಾಯ ನೋಡ್ರಿ. ಯಾರಾದರೂ ಮನೆಯೊಳಗಡೆ ಕೂತ್ಕೊಂಡು ನನಗೇನೋ ಆಗಂಗಿಲ್ಲಪ್ಪ, ನಾನು ಹೊರಗಡೆ ಹೋಗೋಕೆ ಇಷ್ಟ ಇಲ್ಲ, ಹೊರಗಡೆ ಕೆಲಸ ಮಾಡೋಕೆ ಇಷ್ಟ ಇಲ್ಲ, ಬಿಸ್ನೆಸ್ ಮಾಡೋಕೆ ಇಷ್ಟ ಇಲ್ಲ ಅನ್ನೋರು, ನಾವು ಮಾಡುವಂಥ ಕೆಲಸದಾಗನ ಏನೋ ಖುಷಿ ಸಿಗ್ತೈತೆ ಅಂದ್ರೆ ಆ ಖುಷಿನ ಬೇರೆಯವರಿಗೆ ನಮ್ಮ ಕೈ ರುಚಿನ ತೋರಿಸ್ಬೋದು ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕು ಶೇರು ಮಾಡೋದಂತ ಮರ್ಯಾಕೆ ಹೋಗ್ಬೇಡ್ರಿ. ಪದೇ ಪದೇ ಹೇಳ್ತಾ ಇದ್ದೀನಂತ ಅರ್ಥ ಇದು ಮಾಡ್ಕೊಳ್ಬೇಡಿ. ವ್ಯೂಸ್ ಇಲ್ಲ ನನಗೆ, ನನಗೂ ಕೂಡ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ದಂಗೆ ಆಗತ್ತೆ. ಟೈಮ ಸುಮಾರು ಟೈಮ್ ಆಗಿದೆ ವಿಡಿಯೋ ಚಾಲೂ ಆಗಿ. ವಿಡಿಯೋ ಎಲ್ಲಿ ಎಂಡ್ವರೆಗೆ ನೋಡಿದ್ರೆ ಅದರಂಥ ಖುಷಿ ಇನ್ನೆಲ್ಲಿ ಸಿಗಂಗಿಲ್ಲ. ವಾಚ್ ಅವರ್ ಟೈಮಿಂಗ ಕೌಂಟ್ ಆಗುತ್ತೆ ಸ್ನೇಹಿತರೆ. ಒಂದು ತಿಂಗಳಾಯಿತು ನಾನು ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಇನ್ನು ಕಂಟಿನ್ಯೂ ಮಾಡ್ತೀನಿ. ಇದೇ ಥರ ಬಿಸ್ನೆಸ್ ಮಾಹಿತಿ ಆಯಿತು. ಹಾಗೆ ನನ್ನ ಮೋಟಿವೇಶನ್ ಅನ್ಬೋದು ಇದು ಹೆಣ್ಮಕ್ಳಿಗೆ. ಇನ್ನೂ ಸುಮಾರು ಬಿಸ್ನೆಸ್ ಬಗ್ಗೆ ನನಗೆ ನಾನು ಮಾಡಿದಂಥ ಬಿಸ್ನೆಸ್ ನಿಮ್ಮ ಜೊತೆ ಹಂಚ್ಕೋತೀನಿ. ಯಾರಾದರೂ ಕಮೆಂಟ್ ಮಾಡಿದ್ರಂದ್ರೆ ಹಂಚ್ಕೋತೀನಿ, ಇಲ್ಲಾಂದ್ರೆ ಹಂಚ್ಕೊಳಂಗಿಲ್ಲ. ಅಯ್ಯೋ, ತಾನು ಮಾಡಿದಂಥ ಕೆಲಸ ಎಲ್ಲರೂ ಹಂಚ್ಕೊಳಕತ್ತಾಳಲ್ಲ ಈಕೇನಿ, ಇದ್ರೊಳಗಡೆ ಏನು ಎಲ್ಲರೂ ಯಶಸ್ವಿ ಆಗ್ತಾರೆ ಅನ್ನೋದು ಅನ್ಕೋಬೋದು. ನಾನು ಯಶಸ್ವಿ ಕಂಡಂಥ ಬಿಸ್ನೆಸ್ನ ಹೇಳ್ತೀನಿ, ಇನ್ನು ಬೇರೆದು ಯಾವುದು ಹೇಳಕ್ಕೆ ಆಗಂಗಿಲ್ಲ. ನಾನು ಜೀರೋದಿಂದ ಸ್ಟಾರ್ಟ್ ಮಾಡಿದಂಥ ನನ್ನ ಜೀವನ ಇಲ್ಲಿಗೆ ತಂದು ನಿಂದ್ರಿಸ್ಯಾನ ದೇವ್ರಂದ್ರೆ ನನ್ನ ತಲೆ ಖರ್ಚು ಮಾಡಿ ಬಿಸ್ನೆಸ್ ಮಾಡಿದ್ದನ ನನಗೆ ಹೆಲ್ಪ್ ಆಗೈತಿ. ಇವತ್ತು ನಾವು ಹೊರಗಡೆ ಹೋದ್ರೆ ರೀ, ನಾವು ಕೆಲಸ ಮಾಡಿದ್ರೆ 500 600 ರೂಪಾಯಿ ಐತ್ರಿ ಬೇಸಿಗೆ ಕಾಲದಾಗ.
ಬೇಸಿಗೆ ಕಾಲದಾಗ 500 600 ರೂಪಾಯಿ, ಸಾವಿರ ಸಾವಿರಗಟ್ಟಲೆ ಕೆಡ್ಕೊಂಡವ್ರು ಅದಾರ ಹೆಣ್ಮಕ್ಳು. ನನಗೆ ಆ ಬಿಸ್ನೆಸ್ ಮಾಡಕ್ಕೆ ಸಾಧ್ಯ ಇಲ್ಲ. ನನ್ಗೆ ಯಾವ್ದು ನನ್ನ ಮನ್ಸಿಗೆ ಯಾವ್ದು ಇಷ್ಟ ಆಗ್ತೈತಿ ಆ ಬಿಸ್ನೆಸ್ ಮಾಡ್ತೀನಿ. ಇನ್ನು ಬೇರೆದವ್ರು ನೋಡ್ದವ್ರಿಗೆ ಒಂದೊಂದು ಒಬ್ಬೊಬ್ರು ಅರ್ಥ ತಿಳ್ಕೊತಾರೆ, ಏ ಇದ್ರೊಳಗೆ ಏನೈತಿ, ಇದು ಸುಮ್ಮನೆ ಕೂಡ್ತಾಳಲ್ಲ, ಹಂಗೆ ಮಾಡ್ತಾಳಲ್ಲ. ನನ್ನ ಮನ್ಸು ಆತ್ಮಪೂರ್ತಿಗೆ ನನ್ಗೆ ಖುಷಿ ಐತಲ್ಲ ಅಷ್ಟೇ ಸಾಕು. ಬೇರೆದವ್ರು ಖುಷಿಯಾರ ಪಡಲಿ, ಅವ್ರು ನನ್ನ ಬಗ್ಗೆ ಹೀಯಾಳಿಸಿ ಮಾತಾಡ್ದಂದ್ರೆ ಮಾತಾಡ್ಕೋತಾನೆ ಏನೋ ಅಂತಾರಲ್ಲ, ಕಾಲಿಗೆ ಎಷ್ಟು ಚಪ್ಪಲ್ ಹರ್ದರ್ದು ಹೋಗ್ತಾವಲ್ಲ ಆ ಥರ ನನ್ನ ಹೀಯಾಳಿಸಿ ಮಾತಾಡೋರಿಗೆ ಅನ್ಬೋದು ನೋಡಿ ಸ್ನೇಹಿತರೆ. ವಿಡಿಯೋ ಬಾಯ್ ನೋಡ್ರಿ, ಭಾಳ ತುಂಬ ಟೈಮ್ ಆಗಿದೆ. ಇಲ್ಲಿ ತನಕ ನೋಡಿದಂಥ ನನ್ನ ಕುಟುಂಬ, ಫ್ರೆಂಡ್ಸು, ಫ್ಯಾಮಿಲಿ ಅನ್ಬೋದು, ಹಾಗೆ ನನ್ನ ಬ್ರದರ್ಗಳು ಯಾರಾದರೂ ನೋಡಿದ್ರೆ ನನ್ನ ಬ್ರದರ್ ಅನ್ಬೋದು ರೀ, ಬ್ರದರ್ಗಳು ಕೂಡ ನೋಡ್ತಾರೆ ನನ್ನ ವಿಡಿಯೋನ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್ ನೋಡ್ರಿ ಎಲ್ಲರಿಗೂ.